ನಮಸ್ತೆ, news Karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ತಾಲೂಕು ಜೆಡಿಎಸ್ ಪಕ್ಷದಿಂದ ದೇವನಹಳ್ಳಿ ಪಟ್ಟಣಕ್ಕೆ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾನುವಾರ ನಡೆಯಲಿರುವ ಭವ್ಯ ಡಿಜಿಟಲ್ ಸದಸ್ಯತ್ವ ನೋಂದಣಿ ಮತ್ತು ಕಾರ್ಯಕರ್ತರ ಸಮಾವೇಶಕ್ಕೆ ಕರುನಾಡಿನ ಯುವಕರ ಧ್ವನಿ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿರವರ ನೇತೃತ್ವದಲ್ಲಿ ಜನರೊಂದಿಗೆ ಜನತಾದಳ, ಸಶಕ್ತ ಜನತಾದಳದ ಸಮೃದ್ಧಿ ಕರ್ನಾಟಕ ಎಂಬ ಧ್ಯೇಯ ವಾಕ್ಯದೊಂದಿಗೆ ನಡೆಯುವಂತಹ ಕಾರ್ಯಕ್ರಮದ ಬಗ್ಗೆ ಪೂರ್ವಭಾವಿ ಸಭೆಗಳು ಸುದ್ದಿ ನಿಮ್ಮ news Karnataka ಒಂದರಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಜೆಡಿಎಸ್ ಪಕ್ಷದಿಂದ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾನುವಾರ ದೇವನಹಳ್ಳಿ ಪಟ್ಟಣದ ಸರ್ಕಾರಿ ಕಾಲೇಜು ಆಟದ ಮೈದಾನದಲ್ಲಿ ನಡೆಯಲಿರುವ ಭವ್ಯ ಡಿಜಿಟಲ್ ಸದಸ್ಯತ್ವ ನೋಂದಣಿ ಮತ್ತು ಕಾರ್ಯಕರ್ತರ ಸಮಾವೇಶಕ್ಕೆ ಕರುನಾಡಿನ ಯುವಕರ ಧ್ವನಿ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿರವರ ಆಗಮನದ ಬಗ್ಗೆ ಪೂರ್ವಭಾವಿ ಸಭೆಯನ್ನ ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಜನನಾಯಕ, ಬಡವರ ಬಂಧು, ಮಾಜಿ ಶಾಸಕರಾದ ಡಾಕ್ಟರ್ ಎಲ್ಎನ್ ನಿಸರ್ಗ ನಾರಾಯಣಸ್ವಾಮಿರವರ ನೇತೃತ್ವದಲ್ಲಿ ತಾಲೂಕು ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಮುನೇಗೌಡರವರು, ಪ್ರಧಾನ ಕಾರ್ಯದರ್ಶಿಗಳಾದ ಎ ರವೀಂದ್ರ, ಕಲ್ಯಾಣ್ ಕುಮಾರ್ ಬಾಬು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಈರಪ್ಪ, ಬೆಮುಲ್ ಮಾಜಿ ಸದಸ್ಯ ದಂಡಿಗಾನಹಳ್ಳಿ ನಾರಾಯಣಸ್ವಾಮಿ, ಗೋಡ್ಲು ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮುರಳಿ, ಜೆಡಿಎಸ್ ಯುವ ಘಟಕದ ತಾಲೂಕು ಅಧ್ಯಕ್ಷರಾದ ಶ್ರೀ ಟಿ ರವಿರವರು, ನಿಖಿಲ್ ಕುಮಾರಸ್ವಾಮಿ ಆಪ್ತರು ಹಾಗೂ ಗೋಡ್ಲು ಮುದ್ದೇನಹಳ್ಳಿ ಜೆಡಿಎಸ್ ಪಕ್ಷದ ಮುಖಂಡರಾದ ಸುರೇಶ್, ವಿಜಯಪುರ ಜೆಡಿಎಸ್ ಪಕ್ಷದ ಹೋಬಳಿ ಅಧ್ಯಕ್ಷ ಪುರಕೃಷ್ಣಪ್ಪ ಉಪಸ್ಥಿತರಿದ್ದರು. ಇಂದು ದೇವನಹಳ್ಳಿ ಪಟ್ಟಣಕ್ಕೆ ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಭಾನುವಾರ ನಡೆಯಲಿರುವ ಭವ್ಯ ಡಿಜಿಟಲ್ ಸದಸ್ಯತ್ವ ನೋಂದಣಿ ಮತ್ತು ಕಾರ್ಯಕರ್ತರ ಸಮಾವೇಶಕ್ಕೆ ಕರುನಾಡಿನ ಯುವಕರ ಧ್ವನಿ ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿರವರ ನೇತೃತ್ವದಲ್ಲಿ ನಡೆಯುವ ಕಾರ್ಯಕ್ರಮಗಳ ಬಗ್ಗೆ ಪೂರ್ವಭಾವಿ ಸಭೆ ಇಂದು ಹತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರರಂದು ಗೋಡ್ಲು ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಹರಳೂರು ನಾಗೇನಹಳ್ಳಿ ಗ್ರಾಮದ ಜೆಡಿಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಕಲ್ಯಾಣ್ ಕುಮಾರ್ ಬಾಬುರವರ ಮನೆ ಆವರಣದಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಹೋಬಳಿಗಳ ಯುವ ಅಧ್ಯಕ್ಷರುಗಳು, ವಿವಿಧ ಘಟಕ ಅಧ್ಯಕ್ಷರುಗಳು, ಮೋರ್ಚಾ ಅಧ್ಯಕ್ಷರುಗಳು, ಗೋಡ್ಲು ಮುದ್ದೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಇದೇ ಸಮಯದಲ್ಲಿ ಆಗಮಿಸಿದ್ದ ಪಕ್ಷದ ಮುಖಂಡರು ಸಭೆಯನ್ನ ಉದ್ದೇಶಿಸಿ ಮಾತನಾಡಿದರು. ದಿನಾಂಕ ಹನ್ನೊಂದು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಸೋಮವಾರ ಐಬಸಾಪುರ, ಚನ್ನರಾಯಪಟ್ಟಣ, ನಲ್ಲೂರು, ಗಂಗಾವರ, ಬೂದಿಗೆರೆ, ಬೆಟ್ಟಕೋಟೆ, ಚನ್ನಹಳ್ಳಿ. ದಿನಾಂಕ ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಮಂಗಳವಾರ ಆವತಿ, ಬೆದಲೂರು, ಅಣ್ಣೇಶ್ವರ, ಕನ್ನಮಂಗಲ. ದಿನಾಂಕ ಹದಿಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಬುಧವಾರ ಜಾಲಿಗೆ, ಕುಂದಾಣ, ಆಲೂರು, ದುದ್ದನಹಳ್ಳಿ, ವಿಶ್ವನಾಥಪುರ, ಕೋಯಿರಾ, ಕಾರಹಳ್ಳಿ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲಿ ಜೆಡಿಎಸ್ ಪಕ್ಷದಿಂದ ಪೂರ್ವಭಾವಿ ಸಭೆಗಳು ನಡೆಸಲಾಗುವುದು ಹಾಗೂ ಜೆಡಿಎಸ್ ಪಕ್ಷದ ಸದಸ್ಯರಾಗಲು ತಪ್ಪದೆ ಈ ಮೊಬೈಲ್ ನಂಬರ್ ಒಂಬತ್ತು ಒಂಬತ್ತು ಆರು ನಾಲ್ಕು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎರಡು ಎಂಟು ಈ ಸಂಖ್ಯೆಗೆ ಮಿಸ್ ಕಾಲ್ ಕೊಡಿ ಅಂತ ಹೇಳಿ ಮಾಜಿ ಶಾಸಕರಾದ ಡಾಕ್ಟರ್ ನಿಸರ್ಗ ನಾರಾಯಣ ಸ್ವಾಮಿರವರು ಮಾಹಿತಿಯನ್ನ ತಿಳಿಸಿದ್ದಾರೆ.
ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆ ಭಾಗವಹಿಸಬೇಕು, ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತೇಳಿ ಇವತ್ತು ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ, ಆದರೆ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಎಲ್ಲರೂ ಕೂಡ ಒಗ್ಗೂಡಿ ಕೆಲಸ ಮಾಡಿದ್ರೆ ಮಾತ್ರ ಸಾಧ್ಯ. ಇವತ್ತು ತಾವೆಲ್ಲ ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು. ಮತ್ತೆ ಐದು ವರ್ಷಗಳ ಹಿಂದೆ ಶಾಸಕರಾಗಿ ಇದ್ದಂಥ ಸಂದರ್ಭದಲ್ಲಿ ನಾವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ಜನರಿಗೆ ತಲುಪಿಸುವಂಥ ಕೆಲಸ ಆಗಬೇಕು. ಜೊತೆಗೆ ಮುಂಬರುವ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಚುನಾವಣೆಯನ್ನ ಸಮರ್ಥವಾಗಿ ಎದುರಿಸಿ ಗೆಲ್ಲಬೇಕು ಅನ್ನೋ ಎಲ್ಲರ ಸೂತ್ರ ಒಂದೇ ಆಗಿರ್ತದೆ. ಇವತ್ತು ನಿಖಿಲ್ ಕುಮಾರಸ್ವಾಮಿಯವರು ಈ ರಾಜ್ಯನ ಸುತ್ತಾಡ್ತಾ ಇದ್ದಾರೆ. ಅದು ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರ ಆದೇಶದ ಮೇರೆಗೆ. ಈಗಾಗಲೇ ಕುಮಾರಣ್ಣವರು ಪ್ರತಿ ಪಂಚರತ್ನ ಕಾರ್ಯಕ್ರಮ ಇರ್ಬೋದು, ಜನತಾ ದಳದ ಜಲಧಾರೆ ಕಾರ್ಯಕ್ರಮ ಇರ್ಬೋದು, ಈ ತಾಲೂಕಿನಲ್ಲಿ ಬಹಳ ಯಶಸ್ವಿಯಾಗಿ ನಾವೆಲ್ಲರೂ ಸೇರಿ ಮಾಡಿಕೊಟ್ಟಿದ್ದೀವಿ. ಇದು ಪ್ರತಿಯೊಬ್ಬರದ್ದು ಅವರ ಆದಂಥ ಜವಾಬ್ದಾರಿಯನ್ನು ತಗೊಂಡು ಅವ್ರದೇ ಆದಂಥ ರೀತಿಗಳಲ್ಲಿ ಕುಮಾರಣ್ಣನ ಸ್ವಾಗತ ಮಾಡ್ತಾ ಇರ್ತಕ್ಕಂಥದ್ದು ಒಂದು ಗಿನ್ನಿಸ್ ದಾಖಲೆ ಪುಸ್ತಕದಲ್ಲಿ ದೇವನಹಳ್ಳಿಯಲ್ಲಿ ಅತಿ ಹೆಚ್ಚು ಅವ್ರಿಗೆ ಸ್ವಾಗತ ಹಾರ ಹಾಕಿದಂಥ ತಾಲೂಕು ಅನ್ನೋದು ಗಿನ್ನಿಸ್ ರೆಕಾರ್ಡಲ್ಲಿ ಸೇರ್ಪಡೆಯಾಗಿದೆ. ಮತ್ತೆ ಅದೇ ಕುಮಾರಣ್ಣವರು ಇವತ್ತು ರಾಜ್ಯ ಎಲ್ಲ ಪ್ರವಾಸ ಮಾಡಕ್ ಸಾಧ್ಯ ಆಗದಿರೋದ್ರಿಂದ ಅವರು ಕೇಂದ್ರದ ಬೃಹತ್ ಕೈಗಾರಿಕೆ ಸಚಿವರಾಗಿರ್ತಕ್ಕಂಥದ್ರಿಂದ ಅವರು ಇಡೀ ದೇಶ ಸುತ್ತಬೇಕಾಗಿರೋದ್ರಿಂದ ಅವರ ಪರವಾಗಿ ಅವರ ಸುಪುತ್ರರಾದಂಥ ನಮ್ಮ ನಿಖಿಲ್ ಕುಮಾರಸ್ವಾಮಣ್ಣವರು ಇವತ್ತು ದೇವನಹಳ್ಳಿ ತಾಲೂಕಿಗೆ ನಾಳೆ ಇಪ್ಪತ್ನಾಲ್ಕು ಭಾನುವಾರ ದೇವನಹಳ್ಳಿ ಟೌನ್ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಸೇರ್ಬೇಕಾಗಿದೆ. ಇವತ್ತೆಲ್ಲ ಬೆಂಗಳೂರು ಪ್ಯಾಲೇಸ್ ಗ್ರೌಂಡ್ ಅಥವಾ ಇನ್ನೊಂದು ಮತ್ತೊಂದು ಕಡೆ ಹೋಗ್ಬೇಕು ಅಂದ್ರೆ ಸರ್ವಸನ್ನದ್ಧ ರೀತಿಯಲ್ಲಿ ಪೂರ್ವ ತಯಾರಿಗಳು ಮಾಡ್ಕೊಬೇಕು. ಇವತ್ತು ದೇವನಹಳ್ಳಿಯಲ್ಲೇ ಸೇರ್ತಾರೆ. ಏನು ಒಂದು ಒಂದೆರಡು ಅವರ್ ಮೂರು ಅವರ್ ಕಾರ್ಯಕ್ರಮ ವೀಕ್ಷಣೆ ಮಾಡಿ ಅವ್ರಿಗೆ ಬೆಂಬಲ ಕೊಟ್ಟು ಮುಂದೆ ಜೆ ಡಿ ಎಸ್ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರಬೇಕು ಅಂತ ನೀವೆಲ್ಲರೂ ಕೂಡ ಆಶೀರ್ವಾದ ಮಾಡಿದ್ರೆ ಖಂಡಿತ ನಾವು ಯಾವುದೇ ಚುನಾವಣೆಯನ್ನ ಸಮರ್ಥವಾಗಿ ಎದುರಿಸಬಹುದು ಅಂತ ನಾನು ತಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ದೇವನಹಳ್ಳಿಗೆ ಬರೋದು ಒಂದು, ಜೊತೆಯಲ್ಲಿ ತಾಲೂಕಲ್ಲಿ ಪಕ್ಷ ಸಂಘಟನೆ ಒಂದು. ಯಾವುದೇ ಪಕ್ಷ ಇರ್ಬೋದು, ಸೋತಾಗ ಸ್ವಲ್ಪ ಎಲ್ಲರೂ ಡಲ್ ಆಗಿ ಕಾಣಿಸ್ತಾರೆ. ಈಗ ನಾಳೆಯಿಂದ ನಾವು ಅದಕ್ಕೆ ಏನ್ ಬೇಕೋ ಎಲ್ಲಾ ರೀತಿಯ ಮದ್ದು ಗುಂಡನ್ನ ಕೊಡ್ತೀವಿ, ಎಲ್ಲಾ ರೀತಿಯ ಹೋರಾಟವನ್ನ ನೀವು ಮಾಡೋದಕ್ಕೆ ತಯಾರಾಗಬೇಕು ಅನ್ನೋದನ್ನ ನಮ್ಮ ಯುವ ರಾಜ್ಯಾಧ್ಯಕ್ಷರು ನಿಖಿಲ್ ಕುಮಾರಸ್ವಾಮಿ ತಮಗೆ ಆದೇಶವನ್ನ ಮಾಡ್ತಾರೆ. ಆ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂದ್ರೆ ನಾವು ಯಾವ್ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೊಬೇಕು ಅಂತ ಎಲ್ಲ ನಿಮ್ ಕೈಯಲ್ಲೇ ಇದೆ. ಅದಕ್ಕೆ ಬೇಕಾದಂತ ಎಲ್ಲ ಸೌಲಭ್ಯಗಳನ್ನ ಪಕ್ಷ ನಿಮ್ಗೆ ಒದಗಿಸ್ಕೊಡ್ತಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು. ಜೊತೆಗೆ ನಾವು ಜೆ ಡಿ ಎಸ್ ದೇವನಹಳ್ಳಿಯಲ್ಲಿ ಭದ್ರಕೋಟೆಯಾಗಿದ್ದೀವಿ ಅನ್ನೋದನ್ನ ಎಲ್ಲ ಪಕ್ಷಗಳಿಗೂ ನಾವು ಮನವರಿಕೆ ಮಾಡಬೇಕಾಗ್ತದೆ. ಎಲ್ಲೂ ನಾವು ಕಾರ್ಯಕ್ರಮ ಎರಡೂವರೆ ವರ್ಷ ಆಯ್ತು ಸುಮಾರು ಚುನಾವಣೆ ನಡೆದು, ಆಗಿಂದ ಈವರೆಗೂ ನಾವು ಯಾವುದೇ ಕಾರ್ಯಕ್ರಮ ಮಾಡಿಲ್ಲ. ಈಗ ಕಾರ್ಯಕ್ರಮನ ಮಾಡೋದು ಅದ್ಧೂರಿಯಾಗಿರ್ಬೇಕು. ಪ್ರತಿ ಗ್ರಾಮದಲ್ಲಿ ಇರ್ತಕ್ಕಂಥ ನಮ್ಮ ಪಕ್ಷದ ಕಾರ್ಯಕರ್ತರನ್ನ ಪ್ರತಿಯೊಬ್ಬರನ್ನೂ ಕೂಡ ಮಲಗಿರ್ತಕ್ಕಂಥವ್ರನ್ನ ಎಬ್ಬರಿಸೋ ರೀತಿ ನೀವು ಎಬ್ಬರಿಸ್ಬೇಕಾಗ್ತದೆ. ಇವತ್ತು ಗೊಡ್ಲುಮುದ್ದೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹತ್ತು ಬೂತ್ಗಳಿಂದ ನಾವು ಸುಮಾರು ಹತ್ತು ಬಸ್ಸಷ್ಟು ಜನ ಬರ್ತೀವಿ ಅಂದ್ರು. ಆದ್ರೆ ಅದು ಸಾಲದು. ನಾವು ದೇವಮೂಲೆಯಲ್ಲಿ ಫಸ್ಟ್ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಭಟ್ರೇನಹಳ್ಳಿ ಚುನಾವಣೆ ಆಗ್ಬೋದು ಅಥವಾ ಯಾವುದೇ ಸಭೆ ಸಮಾರಂಭಗಳಾಗ್ಬೋದು, ನಾವು ಇಲ್ಲಿಂದನೇ ಸ್ಟಾರ್ಟ್ ಮಾಡ್ತೀವಿ. ಅದರಿಂದ ನೀವು ಇನ್ನ ಈ ಭಾಗದಲ್ಲಿ ಮೊದಲನೇ ಸಾರಿನ ನಾನು ಹೇಳ್ತೀನಿ, ಎರಡೆರಡು ಬಸ್ಸು ಅಂದ್ರೂ ಕೂಡ ಇಪ್ಪತ್ತು ಬಸ್ಸು ಒಂದ್ ಸಾವಿರ ಜನ ನೀವು ಹೊರಡಲೇಬೇಕು. ಅದಕ್ಕೆ ನೀವು ಪಸಿ ಸಿದ್ಧತೆಗಳನ್ನು ಮಾಡ್ಕೊಳ್ಳಿ, ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕು. ಈಗಾಗಲೇ ಬಹಳಷ್ಟು ಮೀ ಸಭೆಗಳಿದೆ. ಈ ವಿಜಯಪುರ ಹೋಬಳಿಯಲ್ಲಿ ಸುಮಾರು ಆರು ಸಭೆಗಳು ನಾವು ಇಲ್ಲಿಂದ ಪ್ರಾರಂಭ ಮಾಡಬೇಕಾಗಿದೆ. ಸ್ವಲ್ಪ ತಡ ಆಗಿದೆ, ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೀನಿ. ತಾವುಗಳು ಇವತ್ತಿಂದ ಸರ್ವಸನ್ನದ್ಧರಾಗಿ ಎಲ್ಲ ರೀತಿಯ ನಿಮಗೆ ನಿಮ್ಮ ಪಂಚಾಯತಿ ಘಟಕದ ಅಧ್ಯಕ್ಷರು ಮತ್ತೆ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಕಲ್ಯಾಣ್ ಕುಮಾರ್ ಬಾಬು ಅವರು ಈ ಭಾಗದಲ್ಲಿ ಎಲ್ಲ ಮುಖಂಡರುಗಳು ಚರ್ಚೆಗಳು ಮಾಡ್ಕೊಳ್ಳಿ. ಏನು ನಿಮ್ಮರಲ್ಲಿ ಏನು ಏನ್ ಸಮಸ್ಯೆ ಇದೆ, ಯಾರ ಮನಸ್ಸಲ್ಲಿ ಏನಿದೆ, ಅದನ್ನೆಲ್ಲ ಸ್ವಲ್ಪ ತಿಳಿ ಹೇಳ್ಕೊಂಡು ಹಾಗೆ ಕೂಡ ಹೆಚ್ಚಿನ ಆಗ್ಬೇಕು. ಮತ್ತೆ ಪ್ರತಿ ಗ್ರಾಮದಲ್ಲಿ ಇರ್ತಕ್ಕಂಥವ್ರು ಇವತ್ತು M P C C M P C S ಅಲ್ಲಿ ನಮ್ಮ
ಮೂವತ್ತೆಂಟು ಬೂತಿಂದ ಮೂವತ್ತೆಂಟು ಬಸ್ಸು ವ್ಯವಸ್ಥೆನ ನಾವು ನಾವು ಕಾರ್ಯಕ್ರಮ ನಾವು ರೂಪಿಸ್ತೀರಿ, ನಾವು ಕಾರ್ಯಕ್ರಮ ಮಾಡ್ತೀರಿ. ಎಲ್ಲ ಘಟಕದ ಅಧ್ಯಕ್ಷರುಗಳು ನಾವು ಒಂದು ಸಭೆ ಮಾಡಿ ನಾವು ನಮ್ಮ ಹೋಬಳಿಯಿಂದ ಅತಿ ಅತಿ ಹೆಚ್ಚಾಗಿ ಜನಸಂಖ್ಯೆಯನ್ನು ಸೇರಿಸೋಕೆ ವ್ಯವಸ್ಥೆ ಮಾಡ್ತೀರಿ ಅಣ್ಣ.
ವೀಕ್ಷಕ ವಿಜಯಪುರ ಹೋಬ್ಳಿದು ಮೀಟಿಂಗ್ ಹೇಳಿಲ್ವಾ?
ಇಷ್ಟು ಹೇಳಿ ನಾವು ಮಾತು ಮುಗಿಸಿ.
ಹೆಚ್ಚಿನ ರೀತಿ ಚರ್ಚೆಗಳು ಮಾಡಿ ಈಗ ಈಗಾಗಲೇ ಮಾಹಿತಿಗಳನ್ನ ಊರಲ್ಲಿ ಕೊಟ್ಟು ಇಪ್ಪತ್ನಾಲ್ಕನೇ ತಾರೀಕು ಇವತ್ತಿಗೆ ಹದಿನೈದು ದಿವಸಕ್ಕೆ ಈ ಒಂದು ಕಾರ್ಯಕ್ರಮ ಇರ್ತದೆ.
ಎಲ್ಲೇ ಹಾ ಬಾಕಕ್ಕ, ಈಗ ಬೇರೆ ಪಂಚಾಯತಿಗೆ ಬಾ, ಆರುವಳ್ಳಿ ಬರ್ತೀವಿ ಬಾ.
ಹದಿನೈದು ದಿವಸದ ತಯಾರಿಗಳನ್ನ ನಾವು ಹೆಚ್ಚಿನ ರೀತಿಯಲ್ಲಿ ಮಾಡ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಗೊಳಿಸಬೇಕು. ಆ ನಿಟ್ಟಿನಲ್ಲಿ ನೀವೆಲ್ಲ ಸಹಕಾರ ಕೊಡಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಕುರಿತು ನಮ್ಮ ಕೋರಮಂಗಲ ವೀರಪ್ಪಣ್ಣವರು.
ವಿಜಯಪುರ ಹೋಬ್ಳಿ ನಿಮ್ ನಿಮ್ಮ ಅಪ್ಪ ಮನೆಯಲ್ಲ? ಹ್ಞೂ ಆಯ್ತು.
ಈ ಈಗಲೇ ಮುಖಂಡರುಗಳು ಆ ಬೂತ್ಗಳಲ್ಲಿ ರೆಡಿಯಾಗಿ ಪ್ರತಿ ಬೂತಿಂದ ಕನಿಷ್ಠ ಪಕ್ಷ ನೂರು ಜನ ಬರಲೇಬೇಕು. ಒಂದೊಂದು ಬಸ್ ಅಂತೂ ಕಳಿಸ್ತೀವಿ, ಆ ಬಸ್ ಹತ್ತಿಸ್ಲೇ ಆ ಬಸ್ ತುಂಬಾ ಇರಬೇಕು. ಜೊತೆಗೆ ಬೇರೆ ಬೇರೆ ವ್ಯವಹಾರ ವಾಹನಗಳೆಲ್ಲ ನಮ್ಮೆಲ್ಲರ ಹತ್ರ ಇದೆ. ಈಗಾಗಲೇ ನೀವೆಲ್ಲ ಕಾರ್ಯಕ್ರಮ ಬರ್ತೀರಿ, ಅದು ಆ ವ್ಯವಸ್ಥೆ ಮಾಡಿ ಈ ಕಾರ್ಯಕ್ರಮ ಇಡೀ ರಾಜ್ಯದಲ್ಲಿ ಯಶಸ್ವಿಯಾಗಿ ಮಾಡಬೇಕು. ನಮ್ಮ ಶಾಸಕರಿಗೆ ಅದು ಕೀರ್ತಿ ಬರಬೇಕು. ದೇವನಹಳ್ಳಿಯಲ್ಲಿ ನಾರಾಯಣ ಸ್ವಾಮಿ, ನಿಸರ್ಗ ನಾರಾಯಣ ಸ್ವಾಮಿ ಅವರು ಈ ಕಾರ್ಯಕ್ರಮ ಬಹಳಷ್ಟು ಯಶಸ್ವಿ ಮಾಡ್ತಿದ್ರು, ಮಾಡಿದ್ರು, ಇವರೆಲ್ಲ ಸೇರಿದ್ರು, ಆ ತಾಲೂಕಿನ ಎಲ್ಲ ಮುಖಂಡರುಗಳು ಅಲ್ಲಿದ್ರು ಅನ್ನೋಂಥ ಭಾವನೆ ನಮ್ಮ ಮುಖಂಡರುಗಳಿಗೆ ಬರಬೇಕು. ಅಂತ ಆ ದಿಕ್ಕಲ್ಲಿ ನಿಮ್ಮೆಲ್ಲರೂ ಸಹಕಾರ ಇರಲಿ. ಈ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಮಾಡಬೇಕು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ತನು ಮನ ಧನ ಎಲ್ಲ ಕೊಡ್ಲಿಕ್ಕೆ ಅದಕ್ಕೆ ಏನೇನ್ ಕಾರ್ಯಕ್ರಮಕ್ಕೆ ವೆಚ್ಚ ಆಗ್ತದೆ ಅದೆಲ್ಲ ಭರಿಸ್ಲಿಕ್ಕೆ ಪಕ್ಷ ರೆಡಿ ಇದೆ, ನಮ್ಮ ಶಾಸಕರು ತಯಾರಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ನೀವು ಬಹಳಷ್ಟು ಯಶಸ್ವಿ ಮಾಡಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿದು ಮನವಿ ಮಾಡಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಜೈ.
ಅಲ್ಲಿ ಒಂದೊಂದು ದಿನ ಒಂದು ಸದಸ್ಯತ್ವ ನೋಂದಣಿ ಹಾಗೂ ಪಕ್ಷ ಸಂಘಟನೆ ಎರಡೂ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಈಗಾಗಲೇ ನಾವೆಲ್ಲ ನಾವು ಮೀಡಿಯಾ ಆಗ್ಬೋದು, ಒಂದು ಪೇಪರಲ್ಲಿ ಆಗ್ಬೋದು, ಈ ವಿಷಯಗಳ ಬಗ್ಗೆ ನಾವು ನೋಡ್ತಾನೆ ಇದ್ದೀವಿ. ಅದೇ ರೀತಿಯಾಗಿ ಈಗ ನಮ್ಮ ತಾಲೂಕಿನ ಸರದಿ ಬಂದಿದೆ. ಅದು ದಿನಾಂಕ ಇಪ್ಪತ್ನಾಲ್ಕನೇ ತಾರೀಕು ನಮ್ಮ ತಾಲೂಕಲ್ಲಿ ಬೃಹತ್ ಸಮಾವೇಶದ ಮೂಲಕ ಈ ಕಾರ್ಯಕ್ರಮ ಮಾಡ್ಬೇಕಂತ ಏನಿದೆಯೋ ಅದರ ಒಂದು ಪೂರ್ವ ಸಭೆಯನ್ನ ಇವತ್ತು ನಮ್ಮ ಗ್ರಾಮ ಪಂಚಾಯತಿಯಿಂದ ಶುರು ಮಾಡ್ತಾ ಇದೀವಿ. ನಮ್ಮ ಹರಳೂರಿನ ಏನಲ್ಲಿ ಗ್ರಾಮ ಗ್ರಾಮದಿಂದ ಪೂರ್ವಭಾವಿಗಳು ಶುರು ಮಾಡಿ ನಮ್ಮ ವಿಜಯಪುರ ಹೋಬಳಿಯಾದ್ಯಂತ ಇವತ್ತು ಒಂದು ದಿನ ಮೀಸಲಿಟ್ಟು ಕಾರ್ಯಕರ ಕಾರ್ಯಕರ್ತರನ್ನ ಹುರಿದುಂಬಿಸಿ ಇಪ್ಪತ್ನಾಲ್ಕನೇ ತಾರೀಕು ಕಾರ್ಯಕ್ರಮಕ್ಕೆ ಹೆಚ್ಚಿನ ಜನಸಂಖ್ಯೆಯನ್ನ ಕರೆತರೋದಕ್ಕೆ ಎಲ್ಲ ಕಾರ್ಯಕರ್ತರು ಕಂಕಣಬದ್ಧವಾಗಿರ್ಬೇಕಂತೇಳಿ ಇವತ್ತೊಂದು ವೇದಿಕೆಯನ್ನ ಇಲ್ಲಿ ಆರಂಭಿಸಿದ್ವಿ. ಬಹಳ ಸಂತೋಷದ ವಿಷಯ. ಆದರೆ ಕಾರ್ಯಕರ್ತರು ಏನಾಗಿದ್ದಾರೆ ಅಂದ್ರೆ ಈಗಾಗಲೇ ಸ್ವಲ್ಪ ಪಕ್ಷ ಸಂಘಟನೆಯಲ್ಲಿ ಹಿಂದುಳಿದಿದೆ ಅಂತ ನನ್ನ ಒಂದು ಅಭಿಪ್ರಾಯ. ಯಾಕಂದ್ರೆ ಇನ್ನು ಆರು ತಿಂಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಇದೆ, ಅದೇ ರೀತಿಯಾಗಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಇದಾವೆ. ನಾವು ಒಂದೊಂದ್ಸರಿ ಯಾಕೋ ಎಲೆಕ್ಷನ್ಗಳು ಬಂದಾಗ ಮಾತ್ರ ಆಕ್ಟಿವ್ ಆಗಿರ್ತೀವಿ, ಆಮೇಲೆ ನಾವು ಸ್ವಲ್ಪ ಡೌನ್ ಆಗ್ತಾ ಇದೀವಿ. ನನ್ನ ವೈಯಕ್ತಿಕ ಅಭಿಪ್ರಾಯಗಳನ್ನು ತಿಳಿಸ್ತಾ ಇದ್ದೀನಿ, ಯಾರು ಅನ್ಯತೆ ಭಾವಿಸಬಾರ್ದು. ಈಗ ಎಲ್ಲ ಪಕ್ಷಗಳು ಬಹಳ ಜ ರಾಷ್ಟ್ರೀಯ ಎರಡು ರಾಷ್ಟ್ರೀಯ ಪಕ್ಷಗಳು ನಮ್ಮ ರಾಜ್ಯದಲ್ಲಿ ಬಹಳ ಸ್ಪೀಡಾಗಿ ಹೋಗ್ತಾ ಇರೋ ಮಧ್ಯದಲ್ಲಿ ನಮ್ಮ ಒಂದು ಪ್ರಾದೇಶಿಕ ಪಕ್ಷನ ಉಳಿಸ್ಕೊಳ್ಳೋದು ನಮ್ಮ ಎಲ್ಲರ ಜವಾಬ್ದಾರಿ ಆಗಿದೆ. ಅದರಿಂದ ಪಕ್ಷ ಉಳಿಬೇಕಂದಾಗ ನಾವೆಲ್ಲರೂ ಒಗ್ಗಟ್ಟಾಗಿ ಒಂದೇ ವಾಯ್ಸಲ್ಲಿ ಹೋದಾಗ ಮಾತ್ರ ನಮ್ಮ ಪಕ್ಷಕ್ಕೆ ಒಂದು ಬಲ. ನಮ್ಮ ತಾಲೂಕಲ್ಲಿ ನಮ್ಮ ಪಕ್ಷ ಬಹಳ ಸದೃಢವಾಗಿತ್ತು. ಕಾರಣಾಂತರಗಳಿಂದ ಹಿಂದೆ ನಮ್ಗೆ ಸ್ವಲ್ಪ ಹಿನ್ನಡೆ ಆಯಿತು. ಅದನ್ನು ಸರಿ ಮಾಡಿಕೊಂಡು ಮುಂದೆ ಹೋಗ್ಬೇಕಾದಾಗ ನಾವು ಮುಂದೆ ಬರುವಂತಕ್ಕಂಥ ಸ್ಥಳೀಯ ಚುನಾವಣೆಗಳನ್ನು ನಾವು ಹಿಮ್ಮೆಟ್ಟಿಸಿ ನಿಂತು ಗೆದ್ದು ಬಂದಾಗ ಮಾತ್ರ ನಮಗೆ ಪಕ್ಷದಲ್ಲಿ ಉಳಿಕೆ. ನಾವು ಒಂದ್ಸರಿ ವೇದಿಕೆ ಮೇಲೆ ಇವತ್ತೊಂದು ನೋಡಿ, ಇವತ್ತು ಜನನೂ ಅಷ್ಟೇ ಇನ್ನೂ ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಬಂದಿಲ್ಲ. ಇದು ಒಂದು ಹಿನ್ನಡೆ ಅಂತ ಭಾವಿಸಬಾರ್ದು. ಮುಂದಿನ ದಿನಗಳಲ್ಲಿ ನಾವು ಇನ್ನು ಪಕ್ಷನ ಚೆನ್ನಾಗಿ ಕಟ್ಟಬೇಕಾದಾಗ ನಾವು ಯುವಕರು ಹಿರಿಯರ ಮಾರ್ಗದರ್ಶನದೊಂದಿಗೆ ಯುವಕರು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಪಕ್ಷನ ಒಂದು ಬೆಳೆಸೋಂಥ ಕೆಲಸ ಆಗಬೇಕು.
ಈಗ ಇಷ್ಟು ದಿನಗಳ ಕಾಲ ನಾವು ಗೊಡ್ಲುಂಬಜನಹಳ್ಳಿ ಪಂಚಾಯತಿಯಲ್ಲಿ ನಮ್ಮ ಪಕ್ಷದ ಬಾವುಟನೇ ಆರ್ಸಕ್ಕಾಗಿರ್ಲಿಲ್ಲ. ಆದ್ರೆ ಈ ಒಂದು ಅವಕಾಶ ಸಿಕ್ತು. ಈ ಅವಕಾಶನ ನಾವು ಸದುಪಯೋಗ ಪಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಇನ್ನೇನು ಆರು ತಿಂಗಳಲ್ಲಿ ನಾವು ಹೆಚ್ಚು ಕಮ್ಮಿ ಜನವರಿಗೆ ಎಲೆಕ್ಷನ್ ಅಂತಾರೆ, ಅಷ್ಟರೊಳಗಡೆ ನಾವು ಇನ್ನೂ ಸ್ವತಂತ್ರವಾಗಿ ಇವಾಗ ನಾವು ಕೊಯಿಲೇಷನ್ ಅಲ್ಲಿ ಇದ್ದೀವಿ, ನಾವೇ ಸ್ವತಂತ್ರವಾಗಿ ಫುಲ್ ಮೆಜಾರಿಟಿಯಲ್ಲಿ ಗೆದ್ದು ಒಂದು ಪಕ್ಷನ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಾಗ ನಮಗೂ ಸಹ ಸ್ವತಂತ್ರವಾಗಿ ಅಧಿಕಾರ ಮಾಡುವಂತ ಅವಕಾಶ ಸಿಗ್ತದೆ. ಅದಕ್ಕೆ ಎಲ್ಲರ ಮಾರ್ಗದರ್ಶನ ಬೇಕು. ಈಗ ವಿಶೇಷವಾಗಿ ಇವತ್ತೇನು ಇಪ್ಪತ್ನಾಲ್ಕನೇ ತಾರೀಕು ಏನು ಸಭೆ ಕರೆದಿದ್ವು, ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಇಲ್ಲಿನಿಂದ ನಮ್ಮ ಈಗಾಗಲೇ ನಮ್ಮ ನಿಕಟಪೂರ್ವ ಶಾಸಕರಾದಂಥ ನಾರಾಯಣ ಸ್ವಾಮಣ್ಣವರು ಹೇಳ್ತಾ ಇದ್ದಾರೆ, ಎಲ್ಲ ರೀತಿಯಲ್ಲಿ ಪಾರ್ಟಿ ಮತ್ತು ನಾವು ಸಹಕಾರ ಕೊಡ್ತೀವಿ ಅಂದಾಗ ನಾವು ಇದಕ್ಕೆ ಟೊಂಕ ಕಟ್ಟಿ ನಿಂತು ಜನನ ಸೇರಿಸಿ ಆ ಜನದ ಮುಖಾಂತರ ಈಗ ನಡೀತಾ ಇರೋ ರಾಜ್ಯದಲ್ಲಿ ನಡೀತಾ ಇರಕ್ಕಂಥ ಸರ್ಕಾರ ಸರ್ಕಾರಗಳಿಗೆ ಇಲ್ಲಿಂದ ಕಣ್ತರ್ಸಂತ ಒಂದು ಕೆಲಸ ಆಗ್ಬೇಕು ಅಂತ ನಾನು ಹೇಳ್ತಾ, ಅದೇ ರೀತಿಯಾಗಿ ನಾವು ಅಷ್ಟೇ ಈಗ ಸರ್ಕಾರ ಇನ್ನು ಕೆಲವು ವಿಚಾರಗಳಲ್ಲಿ ಸರ್ಕಾರದ ಕೆಲವು ವಿರೋಧಿ ನೀತಿಗಳನ್ನ ನಾವು ಪ್ರತಿಭಟನೆ ಪ್ರತಿಭಟಿಸಬೇಕು ಅಂತ ಪ್ರತಿಭಟಿಸುವ ಮುಖಾಂತರ ನಾವು ಪಕ್ಷದಲ್ಲಿ ಸದೃಢವಾಗಿದ್ದೀವಿ ಅನ್ನೋದು ಒಂದು ತೋರಿಸ್ಬೇಕಂತ ನಾನು ವಿನಂತಿ ಮಾಡ್ತೀನಿ. ಅದೇ ರೀತಿಯಾಗಿ ನಮ್ಮ ಹಿರಿಯ ವೇದಿಕೆ ಮೇಲಿರುವಂತ ಎಲ್ಲ ಮುಖಂಡರಿಗೆ ಏನು ವಿನಂತಿ ಮಾಡಿ ಹೇಳ್ತೀನಿ, ಯಾವುದೇ ನಮ್ಮ ಪಕ್ಷದ ಕಚೇರಿಯಲ್ಲಿ ಕೆಲವು ಜಯಂತಿಗಳನ್ನ, ಅದೇ ರೀತಿಯಾಗಿ ನ್ಯಾಷನಲ್ ಫೆಸ್ಟಿವಲ್ಸ್ ಏನು ರಾಷ್ಟ್ರೀಯ ಹಬ್ಬಗಳನ್ನ ಸ್ವಲ್ಪ ವಿಜೃಂಭಣೆಯಿಂದ ಇನ್ನು ಮುಂದೆ ಆಚರಣೆ ಮಾಡಲಿ ಅಂತ ನಾನು ಅವರಲ್ಲಿ ಮನವಿ ಮಾಡ್ತಾ, ಇಪ್ಪತ್ತನೇ ತಾರೀಕು ನಾಲ್ಕನೇ ತಾರೀಕಿನ ಒಂದು ನಿಖಿಲ್ ರವರ ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟಾಗಿ ಯಾವುದೇ ಗೊಂದಲಗಳಿರದೆ ಯಶಸ್ವಿಯಾಗಿ ಬಹಳಷ್ಟು ಸಹ ಜನಗಳನ್ನು ಸೇರಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ನಾನು ಸಹ ಇದರಲ್ಲಿ ನನ್ನ ಕೈಲಾದಷ್ಟು ಸೇವೆಯನ್ನು ಸಲ್ಲಿಸೋಕೆ ನಾನು ಬದ್ಧವಾಗಿರ್ತೀನಿ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸೇರಿಸಬೇಕಾಗಿರುತ್ತದೆ. ಅದರಿಂದ ಎಲ್ಲರೂ ಅವರವರ ಊರಲ್ಲಿ.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.